C times ನ್ಯೂಸ್ಗೆ ಸ್ವಾಗತ.
ಸಾಯಿಸಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ ರೋಗಿಗಳನ್ನು ಸಾಯಿಸಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಡಿಕಲ್ ಮಾಫಿಯಾ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಡಿಕಲ್ ಮಾಫಿಯಾ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಡಿಕಲ್ ಮಾಫಿಯಾ ದಿನೇಶ್ ಗುಂಡೂರಾವ್ಗೆ, ಮೆಡಿಕಲ್ ಮಾಫಿಯಾ ದಿನೇಶ್ ಗುಂಡೂರಾವ್ಗೆ, ಮೆಡಿಕಲ್ ಮಾಫಿಯಾ ಸಿದ್ದರಾಮಯ್ಯನಿಗೆ, ಬಡವರ ಮೇ ಹೊಟ್ಟೆ ಮೇಲೆ ಕಲ್ಲಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಕಲ್ಲಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೀನ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಡಿಕಲ್ ಮಾಫಿಯಾ ಸಿದ್ದರಾಮಯ್ಯನಿಗೆ, ಮೆಡಿಕಲ್ ಮಾಫಿಯಾ ಸಿದ್ದರಾಮಯ್ಯನಿಗೆ, ಮೆಡಿಕಲ್ ಮಾಫಿಯಾ ದಿನೇಶ್ ಗುಂಡೂರಾವ್ಗೆ, ಮೆಡಿಕಲ್ ಮಾಫಿಯಾ ದಿನೇಶ್ ಗುಂಡೂರಾವ್ಗೆ, ಮೆಡಿಕಲ್ ಮಾಫಿಯಾ ಡಿ ಕೆ ಶಿವಕುಮಾರ್ಗೆ, ಮೆಡಿಕಲ್ ಮಾಫಿಯಾ ಡಿ ಕೆ ಶಿವಕುಮಾರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ, ಐ, ಹೋರಾಟ, ಹೋರಾಟ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸಿದ್ದರಾಮಯ್ಯನಿಗೆ, ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತಿರುವ ಭ್ರಷ್ಟ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ಗೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ.
ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಕಾನೂನತ್ತೆ ಕಾನೂನು, ಕಾನೂನತ್ತೆ ಕಾನೂನು. ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರದ ಮೆಡಿಕಲ್ ಮಾಫಿಯಾಗೆ, ಕಾಂಗ್ರೆಸ್ ಸರ್ಕಾರದ ಮೆಡಿಕಲ್ ಮಾಫಿಯಾಗೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅನಾರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ಗೆ, ಅನಾರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ಗೆ, ಅನಾರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಡಿಕಲ್ ಮಾಫಿಯಾ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರಗಳು.
ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಬಡವರಿಗೆ ಕಡಿಮೆ ಬೆಲೆಯಲ್ಲಿ ಔಷಧಿ ಸಿಗಬೇಕು ಅಂತಂತನ್ಬಿಟ್ಟು ಅವರು ಜನೌಷಧಿ ಕೇಂದ್ರಗಳನ್ನ ಪ್ರಾರಂಭ ಮಾಡಿದ್ರು. ಜನೌಷಧಿ ಕೇಂದ್ರಗಳನ್ನ ಪ್ರಾರಂಭ ಮಾಡಿ ಎಲ್ಲೆಲ್ಲಿ ಹಾಸ್ಪಿಟ್ಲ್ಗಳಿದ್ದಾವೆ, ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಎಲ್ಲೆಲ್ಲಿ ಹಾಸ್ಪಿಟ್ಲ್ಗಳಿದ್ದಾವೆ, ಆ ಹಾಸ್ಪಿಟ್ಲ್ಗಳಲ್ಲಿ ಆ ಹಾಸ್ಪಿಟ್ಲ್ಗಳಲ್ಲಿ ಜನೌಷಧಿ ಕೇಂದ್ರ ತೆರಿಬೇಕು.
ಏ ನಿಂತ್ಕಪ್ಪ, ಯಾಕೆ ಅಷ್ಟು ಅರ್ಜೆಂಟ್ ನಿಮ್ಗೆ? ಹೋರಾಟಕ್ಕೆ ಬಂದಾಗ ಕಾಮನ್ ಆಗಿರ್ಬೇಕು.
ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಎಲ್ಲ ವರ್ಗದವ್ರಿಗೂ ಕಡಿಮೆ ಬೆಲೆಯಲ್ಲಿ ಜನೌಷಧಿ ಕೇಂದ್ರ, ಕಡಿಮೆ ಬೆಲೆಯಲ್ಲಿ ಔಷಧಿ ಸಿಗಬೇಕು ಅನ್ನೋ ವಿಚಾರನ ಇಟ್ಕೊಂಡು ಇವತ್ತು ಇಡೀ ದೇಶದಲ್ಲಿ ಒಂದು ಮನೆಮಾತಾಗಿರ್ತಕ್ಕಂಥ ಜನೌಷಧಿ ಕೇಂದ್ರಗಳನ್ನ ಮಾನ್ಯ ಪ್ರಧಾನಮಂತ್ರಿ ಅವರು ತೆರೆದ್ರು. ಇದಾದ ನಂತರ ಏನು ಅವರಿಗೆ ಈಗ ಹೊಟ್ಟೆ ಉರಿ ಬಂದಿದೆ ಅಂತಂದ್ರೆ, ಕಾಂಗ್ರೆಸ್ನವ್ರಿಗೆ ಎಲ್ಲಿ ಮೋದಿ ಅವರಿಗೆ ಒಳ್ಳೆ ಹೆಸರು ಬಂದ್ಬಿಡ್ತದೋ, ಬಿಜೆಪಿಗೆ ಒಳ್ಳೆ ಹೆಸರು ಬಂದ್ಬಿಡ್ತದೋ ಅಂತ ಅವ್ರಿಗೆ ಹೊಟ್ಟೆ ಉರಿ ಆಗಿ ಇವತ್ತು ಜನೌಷಧಿ ಕೇಂದ್ರಗಳನ್ನ ಮುಚ್ಚೋದಕ್ಕೆ ಹೊರಟಿದ್ದಾರೆ. ಅವರಿಗೆ ಇವತ್ತು ನಮ್ಮ ಜಿಲ್ಲಾ ಘಟಕದಿಂದ ಮತ್ತು ತಾಲೂಕು ಘಟಕದಿಂದ ಇವತ್ತು ಅದನ್ನು ಮುಚ್ಚಬಾರ್ದು, ಜನೌಷಧಿ ಕೇಂದ್ರಗಳನ್ನ ಶಾಶ್ವತವಾಗಿ ಉಳಿಸ್ಬೇಕು, ಬಡವರಿಗಾಗಿ, ಕೂಲಿ ಕಾರ್ಮಿಕರಿಗಾಗಿ ಏನ್ ತೆರೆದೈತೆ ಜನೌಷಧಿ ಕೇಂದ್ರಗಳನ್ನ ಶಾಶ್ವತವಾಗಿ ಇರಬೇಕು, ಬಡವ್ರಿಗೆ ಸಿಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಭಾರತೀಯ ಜನತಾ ಪಕ್ಷದಿಂದ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ನಮ್ಮ ಕಾರ್ಯಕರ್ತರಿಗೆ ವಂದನೆಗಳು. ಜೊತೆಯಲ್ಲಿ ಈ ಕಾರ್ಯಕ್ರಮನ ಏನನ್ನ ಅವ್ರು ಮುಚ್ಚಿದ್ದೇ ಆದ್ರೆ, ಜನೌಷಧಿ ಕೇಂದ್ರ ಮುಚ್ಚಿದ್ದೇ ಆದ್ರೆ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟ ಮಾಡಬೇಕಂತ ಎಚ್ಚರಿಕೆ ಕೊಡ್ತಾ, ನನಗೆ ಅವಕಾಶ ಕೊಟ್ಟಂತ ಆ ಜಿಲ್ಲಾಧ್ಯಕ್ಷರಿಗೆ ಮತ್ತೆ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಎರಡು ಮಾತುಗಳು ಮುಗಿಸಿ. ಜೈ ಹಿಂದ್. ಜೈ ಬಲೋ ಭಾರತ್ ಮಾತಾ ಕಿ. ಧಿಕ್ಕಾರ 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 ಧಿಕ್ಕಾರ. ಜನೌಷಧಿ ಕೇಂದ್ರಗಳನ್ನು ರದ್ದು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರಗಳನ್ನು ರದ್ದು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ನಿಲ್ಲಿಸಬೇಡಿ, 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 ನಿಲ್ಲಿಸಬೇಡಿ. ಕಾಂಗ್ರೆಸ್ನ ಮೆಡಿಕಲ್ ಮಾಫಿಯಾಗೆ ಹೇಳಿ ಧಿಕ್ಕಾರ. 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 ನಿಲ್ಲಿಸಬೇಡಿ, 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 ನಿಲ್ಲಿಸಬೇಡಿ. ಹೋರಾಟಕ್ಕೆ, ಬಿಜೆಪಿ ಹೋರಾಟಕ್ಕೆ, ಕಾಂಗ್ರೆಸ್ನ ಮೆಡಿಕಲ್ ಮಾಫಿಯಾಗೆ, ಕಾಂಗ್ರೆಸ್ನ ಮೆಡಿಕಲ್ ಮಾಫಿಯಾಗೆ.
ಜನ ಇದ್ದೀರಿ ಜೋ, ಏನ್ ಜನ ಹೇಳ್ಬೇಕು?
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರವನ್ನು ನಿಲ್ಲಿಸಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರವನ್ನು ನಿಲ್ಲಿಸಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಮೆಡಿಕಲ್ ಮಾಫಿಯಾಗೆ, ಕಾಂಗ್ರೆಸ್ ಸರ್ಕಾರದ ಮೆಡಿಕಲ್ ಮಾಫಿಯಾಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರವನ್ನು ರದ್ದು ಮಾಡಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರವನ್ನು ರದ್ದು ಮಾಡಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಡಿಕಲ್ ಮಾಫಿಯಾ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಔಷಧಿ ಮಾಫಿಯಾ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ.
ಹರೀ ಕರಿಯಪ್ಪ, ಹರೀ ಫೋನ್ ಆಫ್ ಮಾಡೋದು. ಬಾ ಚಲಪತಿ.
ಬೆಲೆ ಏರಿಕೆ ಮಾಡಿ ಜನಗಳನ್ನ.
ಈ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಸ್ನೇಹಿತರೆ, ಎಲ್ಲ ಮಂಡಲ ಅಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳೇ, ಮೋರ್ಚಾ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಮಾಧ್ಯಮ ಮಿತ್ರರೇ, ನಿಮಗೆ ಗೊತ್ತಿದ್ದಂಗೆ ದೇಶದಲ್ಲಿ ಸುಮಾರು ಹದಿನೈದು ಸಾವಿರ ಜನೌಷಧಿ ಕೇಂದ್ರಗಳಿದೆ. ದೇಶದಲ್ಲಿ ಸುಮಾರು ಮೂವತ್ತು ಸಾವಿರ ಕೋಟಿಯಷ್ಟು ಇವತ್ತು ಜನರಿಗೆ ಉಳಿತಾಯ ಆಗಿದೆ ಈ ಜನೌಷಧಿ ಕೇಂದ್ರಗಳಿಂದ. ಕರ್ನಾಟಕದಲ್ಲಿ ಸುಮಾರು ಸಾವಿರದ ಐನೂರ ನಲವತ್ತೊಂದು ಕೇಂದ್ರಗಳಿಂದ ಪ್ರತಿ ತಿಂಗಳಿಗೆ ನಾಲ್ಕರಿಂದ ಐದು ಲಕ್ಷ ಜನ ಈ ಜನೌಷಧಿ ಕೇಂದ್ರಗಳಿಂದ ತಮ್ಮ ಹಣವನ್ನ ಉಳಿತಾಯ ಮಾಡ್ಕೊಳ್ತಾ ಇದ್ದಾರೆ, ಆರೋಗ್ಯವನ್ನ ಹೆಚ್ಚಿಸ್ಕೊಳ್ತಾ ಇದ್ದಾರೆ. ಏನ್ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಬಿಟ್ಟಿ ಭಾಗ್ಯಗಳು ಕೊಟ್ಟು ಜನಗಳನ್ನ ದಿಕ್ತಪ್ಪಿಸಿ ಫ್ರೀ ಬಸ್ ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ಬಸ್ಸುಗಳನ್ನ ಕಡಿಮೆ ಮಾಡಿರೋದಾಗ್ಬೋದು. ಜನಕ್ಕೆ ಗೊತ್ತಾಗ್ಲಿ ಅನ್ನೋದು ಹೋರಾಟ ಇದು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಲೆಕ್ಕಾಚಾರದಲ್ಲಿ ಫ್ರೀ ಬಸ್ ಅಂತ ಕೊಡ್ತಾರೆ, ಬಸ್ ಸಂಖ್ಯೆನ ಕಮ್ಮಿ ಮಾಡ್ತಾರೆ, ಎಲೆಕ್ಟ್ರಿಕ್ ಬಿಲ್ನ ಜಾಸ್ತಿ ಮಾಡ್ತಾರೆ, ಪೆಟ್ರೋಲು ಡೀಸೆಲು ಟ್ಯಾಕ್ಸ್ನ ಜಾಸ್ತಿ ಮಾಡ್ತಾರೆ. ಇವತ್ತು ನಿಮಗೆ ಗೊತ್ತಿದ್ದಂಗೆ ರೈತನ ಪಡೆಯುವಂತ ಒಂದು ಪಾಣಿ ದರ ಎಷ್ಟಿತ್ತು, ಎಷ್ಟಾಗಿದೆ,
ಟ್ರಾನ್ಸ್ಫರ್
ಟ್ರಾನ್ಸ್ಫಾರಮ್ ಯಾವ ರೀತಿ ಕೊಡ್ತಾ ಇದ್ದಾರೆ.
ಮೂವತ್ತು ಸಾವಿರ ಇದ್ದಿದ್ದು ಮೂರು ಲಕ್ಷ ಆಯ್ತು.
ಕೇವಲ ಮೂವತ್ತು ಸಾವಿರ ಇದ್ದಿದ್ದ ಒಂದು ಟ್ರಾನ್ಸ್ಫಾರಮ್, ರೈತನ ಬಳಸೋ ಒಂದು ಟ್ರಾನ್ಸ್ಫಾರ್ಮ್ಗೆ ಟಿ ಸಿಗೆ ಇವತ್ತು ಎರಡು ಲಕ್ಷ ಎಪ್ಪತ್ತು ಸಾವಿರದಿಂದ ಮೂರು ಲಕ್ಷ ರೂಪಾಯಿ ಹಣ ಪಡೀತಾ ಇದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಮಾಫಿಯಾ ತುಂಬಿಕೊಂಡು ಇವತ್ತು ಗ್ಯಾರಂಟಿಗಳಿಗೆ ಹಣ ಹೊಂದ್ಸಕ್ ಆಗ್ದಿರನೆ ಏನು ಬಡ ಜನರ ಮೇಲೆ, ಉಳ್ಳೋರ್ ಮೇಲೆ ಹೋಗ್ತಾ ಇಲ್ಲ ಇವರು, ಬಡ ಜನರ ಮೇಲೆ ಇವರು ದಬ್ಬಾಳಿಕೆ. ಯಾವ ರೀತಿ ದಬ್ಬಾಳಿಕೆ? ಬೆಲೆ ಏರಿಕೆ ದಬ್ಬಾಳಿಕೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ಈ ಜನೌಷಧಿ ಕೇಂದ್ರಗಳನ್ನ ತೆರೆದಿರೋದು ಕೇಂದ್ರ ಸರ್ಕಾರ. ಬಡ ಜನರಿಗೆ, ರೈತಾಪಿ ವರ್ಗಕ್ಕೆ ಒಳ್ಳೇದಾಗ್ಬೇಕು, ಅವ್ರ ಆರೋಗ್ಯ ಸ ಇದಾಗ್ಬೇಕಂತ ನಾನು ನಿಮ್ಗೊಂದು ತೋರ್ಸಕ್ ಕೊಡ್ತಾ ಇದ್ದೀನಿ ಇಲ್ಲಿ ಮಾನ್ಯ ಪತ್ರಕರ್ತ ಮಿತ್ರಗಳಿಗೆ. ಇದೇ ಜಿಲ್ಲಾಸ್ಪತ್ರೆಯಲ್ಲಿ ಔಷಧಿ ಕೊರತೆಯಿಂದ ಪ್ರೈವೇಟ್ ಕ್ಲಿನಿಕ್ ಬರ್ತಾರಂತ ಸ್ಲಿಪ್ಗಳು ದಿವಸಕ್ಕೆ ಸಾವಿರಾರು ಇದೆ. ಇವತ್ತು ಈ ಜನೌಷಧಿ ಕೇಂದ್ರದಿಂದ ಬಡ ಕೂಲಿ ಮತ್ತು ರೈತರು ಲಕ್ಷಾಂತರ ರೂಪಾಯಿ ಹಣವನ್ನ ಉಳಿಸಿ ತಮ್ಮ ಆರೋಗ್ಯವನ್ನ ಬೆಳೆಸ್ಕೊಂತಾ ಇದ್ದಾರೆ. ನೋಡಿ, ಗೈಡ್ರೋಮ್ಯಾಟ್ ಪಿ ಪಿ ಇದು ಹದಿನೆಂಟು ರೂಪಾಯಿ ಜನೌಷಧಿ ಕೇಂದ್ರದಲ್ಲಿ, ಆಚೆ ಹೋದ್ರೆ ನೂರ ಇಪ್ಪತ್ತು ರೂಪಾಯಿ. ಇದಕ್ಕೆ ಸಿದ್ದರಾಮಯ್ಯ ಉತ್ತರ ಕೊಡ್ತಾರಾ? ಇಲ್ಲಿ ಸಿಗುತ್ತಾ ಇದು? ಒಂದು ಸ್ಟೋರ್ ವಾಸ್ ಅಂತ ಒಂಬತ್ತು ರೂಪಾಯಿ, ಕೇವಲ ಒಂಬತ್ತು ರೂಪಾಯಿ, ಎಂಬತ್ತೈದು ರೂಪಾಯಿ ಔಟ್ಸೈಡು. ಈ ತರ ಹೋದ್ರೆ ಸಾಕಷ್ಟಿದೆ, ನಿಮ್ಗೆ ಮಾಹಿತಿ ಕೂಡ ಕೊಡ್ತೀನಿ. ಏನಿವತ್ತು ಅದನ್ನು ಎಲ್ಲಿ ಸ್ಟಾಪ್ ಮಾಡ್ತಾ ಇದ್ದಾರೆ ಇವರು? ಜಿಲ್ಲಾ ಕೇಂದ್ರಗಳಲ್ಲಿರುವಂತ, ಜಿಲ್ಲಾಸ್ಪತ್ರೆಗಳಿರುವಂತವ್ರನ್ನ ಮೋದಿಯವರು ಜನಪರ ಮಾಡಿರುವಂತ ಒಂದು ಜನೌಷಧಿ ಕೇಂದ್ರಗಳ ಉದ್ದೇಶಪೂರ್ವಕವಾಗಿ ಮೆಡಿಕಲ್ ಮಾಫಿಯಾ ಒತ್ತಡದಿಂದ ಸಾವಿರಾರು ಕೋಟಿ ಲಂಚ ಪಡೆಯೋಕ್ಕೆ ಈ ಒಂದು ಜನೌಷಧಿ ಕೇಂದ್ರಗಳನ್ನ ದಿನೇಶ್ ಗುಂಡೂರಾವ್, ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಇದನ್ನ ಏನ್ ಮುಚ್ಚಕ್ ಕೊಟ್ಟಿದೆ. ಇದು ಹೇಯ ಕೃತ್ಯ. ನೇರವಾಗಿ ನೀವು ಜನಗಳ ಪ್ರಾಣಗಳ ಮೇಲೆ ಆಟ ಆಡ್ತಾ ಇದ್ದೀರಿ. ನಿಮಗೆ ಸ್ವಲ್ಪ ಆದ್ರೂ ಬಡವರ ಮೇಲೆ, ರೈತರ ಮೇಲೆ, ಕಾರ್ಮಿಕ ವರ್ಗದ ಮೇಲೆ ಪ್ರೀತಿ ಕರುಣೆ ಅಂತಿದ್ರೆ ಈ ಕೆಲಸನ ತಕ್ಷಣ ನೀವು ನಿಲ್ಲಿಸಬೇಕು. ಇಲ್ಲವಾದ್ರೆ ಉಗ್ರವಾದ ಹೋರಾ ಯಾಕಂದ್ರೆ ನೀವು ಯಾವುದೇ ಹೋರಾಟಕ್ಕೆ ಕೇರೆ ಅನ್ನಲ್ಲ. ಇವತ್ತು ಎಲ್ಲ ರೀತಿ ಹೋರಾಟ ಮಾಡಿದ್ರೇನು ನೀವು ತಲೆಗೆ ಹಾಕೊಂತ ಇಲ್ಲ, ನಿಮ್ಮದೇ ಆದಂಥ ಮೋಜು ಮಸ್ತಿಗೆ ಹೋಗ್ತೀರಿ. ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರ ನೇತೃತ್ವವರು ಅಭಿವೃದ್ಧಿ ಪರವಾಗಿ ಸಭೆಗಳು ತಗೊಂಡ್ರೆ ರಾಷ್ಟ್ರೀಯದ ಭಾರತದಲ್ಲಿ ಎಲ್ಲ ವಿರೋಧ ಪಕ್ಷದ ಕಮ್ಯುನಿಸ್ಟ್ ಪಕ್ಷದ ಮುಖ್ಯಮಂತ್ರಿಗಳು ಹೋಗ್ತಾರೆ. ಇವ್ರು ಯಾವುದೋ ಒಂದು ಬೀಗರೂಟಕ್ಕೆ ಹೆಲಿಕಾಪ್ಟರ್ ಹೋಗ್ತಾರೆ. ನಿಮ್ಗೆ ರಾಜ್ಯದ ಜನದ ಬಗ್ಗೆ ಎಷ್ಟು ಕಾಳಜಿ ಅಂತ ನಿಮ್ಗೆ ಗೊತ್ತಾಗ್ತದೆ. ಬೇರೆ ಇಲ್ಲೇ ನೆರೆಯ ಆಂಧ್ರ, ತೆಲಂಗಾಣ, ಕೇರಳದ ಸಿ ಎಂಗಳು ಹೋಗಿ ಅವ್ರಿಗೆ ಬೇಕಾದಂಥ ಪರಿಹಾರದ ಹಣವನ್ನ ಮಾನ್ಯ ಮೋದಿಯವ್ರ ಹತ್ರ ಮಾತಾಡಿ ಬಿಡುಗಡೆ ಮಾಡಿಸ್ಕೊಂಬಂದ್ರೆ ನಿಮಗೆ ಅದನ್ನ ಬಳಸ್ಕೊಳ್ಳೋಂಥ ತಾಕತ್ತಿಲ್ಲ. ಕೇಂದ್ರ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತೀರಿ. ಮಾನ್ಯ ಕುಮಾರಸ್ವಾಮಿ ಅವರು ಎರಡು ಸಾವಿರ ಎಲೆಕ್ಟ್ರಿಕ್ ಬಸ್ಗಳು ಕೊಟ್ರೆ ರೇವಂತ್ ರೆಡ್ಡಿ ಅವರು ಅಭಿನಂದನೆ ಸಲ್ಲಿಸ್ತಾರೆ. ನಾಲ್ಕೂವರೆ ಸಾವಿರ ಎಲೆಕ್ಟ್ರಿಕ್ ಬಸ್ಗಳನ್ನ ಕರ್ನಾಟಕ ಕೊಟ್ಟಿದ್ದಾರೆ. ಸೌಜನ್ಯಕ್ಕಾದ್ರೂ ನೀವು ಒಂದು ಅಭಿನಂದನೆ ಸಲ್ಲಿಸಿದ್ದೀರಾ ಅಂದ್ರೆ ನಿಮ್ಮ ಇಚ್ಛಾಶಕ್ತಿ ಏನು? ಕರ್ನಾಟಕದ ಜನದ ಪರವಾಗಿ ನೀವೇನ್ ಕೆಲಸ ಮಾಡ್ತಾ ಇದ್ದೀರಿ? ಈ ಕಾರಣಕ್ಕೆ ಮೊನ್ನೆ ಮಾಧ್ಯಮ ಮಿತ್ರರನ್ನ ಹೇಳ್ತೀನಿ, ಯಾಕೆ ಬಿಜೆಪಿಯ ಜನಪರ ಹೋರಾಟಗಳು ಇರ್ತಾವೆ ಇರ್ತಾವೆ ಅಂದ್ರೆ ಪ್ರತಿಯೊಂದಿಷ್ಟಕ್ಕೂ ಇವತ್ತು ಕಟ್ಟ ಕಡೆಯ ಬಡವನಿಗೆ ಸಿಗುವಂತ ಏನು ಕೇಂದ್ರ ಸರ್ಕಾರದ ಜನೌಷಧ ಕೇಂದ್ರಗಳ ಮೇಲೆ ನಿಮಗೆ ಕಣ್ಣು ಬಿದ್ದಿ ಅಂದ್ರೆ ಎಷ್ಟು ಮಾಫಿಯಾಗಳ ಹತ್ರ ನೀವು ದುಡ್ಡು ಪಡೆದಿದ್ದೀರಿ? ಜನಕ್ಕೆ ಉತ್ತರ ಕೊಡ್ಬೇಕಾದ್ರೆ ಸಿದ್ದರಾಮಯ್ಯನವರು, ದಿನೇಶ್ ಗುಂಡೂರಾವ್ ಅವರು. ಈ ಕಾರಣಕ್ಕೆ ಪ್ರತಿ ರಾಜ್ಯದ ನಲವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಬಿಜೆಪಿ ಜಿಲ್ಲಾ ಘಟಕಗಳು, ವಿಧಾನಸಭೆ ಘಟಕಗಳು ಈ ಹೋರಾಟವನ್ನ ಜನಪರವಾಗಿ ಮಾಡ್ತಾ ಇದೆ. ಈ ಹೋರಾಟಕ್ಕೆ ಮಣೆ ಹಾಕ್ಬೇಕು. ಯಾವುದೇ ಜಿಲ್ಲಾ ಕೇಂದ್ರಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳ ಹತ್ರ ಯಾವುದೇ ಜನೌಷಧಿ ಕೇಂದ್ರಗಳನ್ನ ಮುಚ್ಚಬಾರದು. ಇದು ಬರು ಬಡವ್ರಿಗಾಗಿ, ಬಡವ್ರಿಗೋಸ್ಕರ ಮಾಡಿರುವಂತ ಕಾರ್ಯಕ್ರಮ ಔಷಧಿ ಕೇಂದ್ರ. ಇವತ್ತು ನಿಮ್ಗೆ ವರದಿ ಸಮೇತ ಕೊಡ್ತಾ ಇದ್ದೀನಿ, ಎಷ್ಟು ಉಳಿತಾಯ ಆಗ್ತದೆ ಬಡವ್ರಿಗಂತ. ಆ ಕಾರಣಕ್ಕೆ ಈ ಹೋರಾಟ ಮಾಡ್ತಾ ಇದೆ. ಈ ಹೋರಾಟದಲ್ಲಿ ಭಾಗವಹಿಸಿದ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ನನ್ನ ಒಂದ್ಸೆ ನನ್ನ ಎರಡು ಮಾತಕ್ಕೆ ವಿರಾಮ ಹೇಳ್ತೀನಿ. ಜೈ ಜೈ ಕರ್ನಾಟಕ.